ಯಾಕಮ್ಮ ಯಾಕಮ್ಮ ನಿನ್ನ ಹತ್ರ ಪೀಸ್ ಪೆಂಡಿಂಗ್ ಆಗಿದಾವೆ? ಯಾಕೆ ಪೀಸ್ ಪೆಂಡಿಂಗ್ ಆಗಿದಾವೆ ಹೇಳು? ಮೂವ್ ಮಾಡೋಕ್ಕಾಗಲ್ವಾ ನೀನು? ಅಲ್ಲಿ ನೋಡಿ, ಎಲ್ಲ ಖಾಲಿ ಕೂತ್ಕೊಂಡಿದ್ದಾರೆ. ಪೀಸ್ ಮೂವ್ ಮಾಡು ಅಂತ ಅಂದ್ರೆ ಎಲ್ಲ ಪೆಂಡಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ, ನಿನ್ನ ಹತ್ರನೇ ಮೂವ್ ಆಗ್ತಾ ಇಲ್ಲ.
ಸರ್, ನನ್ನ ಹತ್ರ ಅಲ್ಲ ಸರ್, ಆ ಆಂಟಿ ಜಯಂಟಿ ಇತ್ತಲ್ಲ, ಅಲ್ಲೆಲ್ಲನ ನಂಬರ್ ಜೋಡಿಸ್ಕೊಡಕ್ಕೆ ಕೇಳಿದ್ರಲ್ಲ, ಅಲ್ಲಿಂದ ಮೇಲಿಂದ ಮೂವ್ ಆಗ್ತಾ ಇಲ್ಲ. ಆ ಆಂಟಿ ಒಂದು ಗಂಟೆ ಆಯ್ತು ವಾಶ್ರೂಮ್ಗೆ ಹೋಗಿ, ಹ್ಞೂ ಇನ್ನೂ ಬಂದಿಲ್ಲ. ಒಂದು ಗಂಟೆ ಆಯ್ತು ಸರ್. ಆ ಆಂಟಿ ಮಾಡಿಕೊಟ್ರೆ ನಾನು ಮಾಡಿಕೊಟ್ಟು ನಾನು ಮುಂದೆ ಕಳಿಸ್ತೀನಿ ಸರ್. ಆ ಆಂಟಿ ಕೊಡ್ತಾ ಇಲ್ಲ ಪೀಸ್, ನಾನೇನು ಮಾಡಲಿ?
ಕರಿಯಮ್ಮ, ಯಾರು ಕರಿ, ಯಾರು ಕರಿ ಇಲ್ಲಿ.
ಅವ್ರು ವಾಶ್ರೂಮ್ಗೆ ಹೋಗಿದ್ದಾರೆ ಸರ್, ಎಷ್ಟೊತ್ತಾಯ್ತು ಆವಾಗಲೇ ಹೋಗಿ. ಹಾಂ, ಇನ್ನೂ ಅವ್ರು ಬಂದಿಲ್ಲ. ಅವರೆಲ್ಲ ನನಗೆ ಪೀಸ್ ಜೋಡಿಸ್ಕೊಟ್ರೆ ನಾನು ಮುಂದೆ ಮೂವ್ ಮಾಡ್ತೀನಿ ಸರ್. ಅವ್ರು ಜೋಡ್ ಜೋಡಿಸ್ಕೊಡ್ಲಿಲ್ಲ ಅಂದ್ರೆ ನಾನೇನು ಮಾಡಲಿ?
ಹೇ ಕೃಷ್ಣಮೂರ್ತಿ, ಬಾರಪ್ಪ ಇಲ್ಲಿ. ಸರ್, ಯಾಕೆ ಸರ್? ಇಲ್ಲಡಯ್ಯ, ನಿನ್ನ ಬ್ಯಾಚಲ್ಲಿ ನೋಡಲ್ಲೆಲ್ಲ ಕಲರ್ ಶೇಡ್ ಬರ್ತಾ ಇದೆ. ಹಾಂ, ಎಲ್ಲ ನಂಬರ್ ಪ್ರಕಾರ ಹಾಕಿಸ್ತಾ ಇದೆಯಾ ಇಲ್ವೋ? ಇಲ್ಲ ನೋಡಿ, ಇಲ್ಲಿ ಹನ್ನೆರಡನೇ ನಂಬರ್ಗೆ ಒಂದನೇ ನಂಬರ್ದು ಹಾಕಿಸ್ತಾ ಇದೆಯಾ? ಎಲ್ಲನ ನಂಬರ್ ವೇರಿಯೇಷನ್ ಆಗಿದೆ, ಎಲ್ಲ ಕಲರ್ ಶೇಡ್ ಬಂದಿದೆ ನೋಡಿ ಪೀಸ್ಗಳೆಲ್ಲನ. ಒಂದ್ಸತಿ ಹೇಳಿದ ಅರ್ಥ ಆಗಲ್ಲೇನಯ್ಯ? ನಿನ್ನ ಬ್ಯಾಚಲ್ಲಿ ಯಾವಾಗಲೂ ಸಮಸ್ಯೆ ಇದ್ದಿದ್ದೇನೆ. ಕಲರ್ ಶೇಡ್ ಬರ್ತಾ ಆಯ್ತಾ? ನಂಬರ್ ವೇರಿಯೇಷನ್ ಆಗಿದೆಯಾ? ಅಲ್ಲಿ ನೋಡಗಯ್ಯ, ಅಲ್ಲಿ ಅಲ್ಲೆಲ್ಲ ಪೀಸು ಹಾಕ್ಕೊಡ್ತಾ ಇದಾರಲ್ಲ, ಅಲ್ಲಿ ನಂಬರ್ ಪ್ರಕಾರ ಹಾಕ್ಕೊಡ್ತಾ ಇದ್ದಾರೇನೋ. ಹೇಳಿದ್ಯಾ ಕೆಲಸ ಮಾಡೋರಿ ಸರಿಯಾಗೆ? ಹನ್ನೆರಡನೇ ನಂಬರ್ಗೆ ಕಾಲರೂ ಹನ್ನೆರಡನೇ ನಂಬರೇ ಇರಬೇಕು, ಸ್ಲೀವು ಹನ್ನೆರಡನೇ ನಂಬರೇ ಇರಬೇಕು, ಬ್ಯಾಕು ಫ್ರಂಟು ಎಲ್ಲ ಹನ್ನೆರಡನೇ ನಂಬರೇ ಇರಬೇಕು ಅಂತ ಹೇಳಿದ್ಯಾ? ಹಾಂ, ಎಲ್ಲ ಈಗ ಒಂದು ಒಂದು ನಂಬರಿಂದ ತಗೊಂಡ್ರೆ ಎಲ್ಲ ಒಂದೇ ನಂಬರ್ ಇರಬೇಕು ಅಂತ ಹೇಳ್ಬೇಕು ಅವ್ರಿಗೆ.
ಸವಿತಾ, ಯಾಕೆ ಹಿಂಗೆ ಕ್ವಾಲಿಟಿ ಮ್ಯಾನೇಜರ್ ಹಾರಾಡ್ತಾ ಇದ್ದಾರೆ ನಿಮ್ಮ ಸೂಪರ್ವೈಸರ್ ಮೇಲೆ? ಏ, ಎಲ್ಲನ ಕಲರ್ ಶೇಡ್ ಬಂದಿದೆ ಅಂತೆ, ಅದಕ್ಕೇನೆ. ಹ್ಞೂ, ಆ ಜೈ ಆಂಟಿ ಎಲ್ಲ ನಂಬರ್ ಮಿಸ್ ಮಾಡಿ ಹಾಕಿ ಕೊಟ್ಬಿಟ್ಟಿದೆ. ಹ್ಞೂ, ನಾನು ಹೇಳ್ದೆ ಅದಕ್ಕೇನೆ, ಆಂಟಿ ಕಲರ್ ಶೇಡ್ ಬರುತ್ತೆ, ಒಂದೇ ಒಂದೇ ನಂಬರು, ಸ್ಲೀವ್ ಒಂದು ನಂಬರ್ ಇದ್ದರೆ ಕಲರು ಒಂದೇ ನಂಬರೇ ಇರಬೇಕು, ನಂಬರ್ ಹೊಡೆದಿರ್ತಾರೆ ಸ್ಲೀವ್ಗೂ ಫ್ರಂಟ್ಗೂ ಬ್ಯಾಕಿಗೂ ಎಲ್ಲ ಒಂದೇ ನಂಬರೇ ಇರಬೇಕು ಅಂತ ಹೇಳಿದ್ರೆ, ಏ ಬಿಡ ಎಲ್ಲ ಒಂದೇ ಥರ ಇದ್ದಾವೆ ಇವೇ, ನಾವು ಏನು ಹೇಳ್ತಾನೆ ಅಂತ ಓಸು ವೇರಿಯೇಷನ್ ಮಾಡಿ ಇಕ್ಕೊಟ್ಟೈತೆ, ಅವೆಲ್ಲ ಕಲರ್ ಶೇಡ್ ಬಂದವಂತೆ ಪೀಸ್ಗಳು.
ಸರ್, ಅದು ಹೊಸ್ದಾಗಿ ಬಂದಿದ್ದಾರೆ ಸರ್, ನೋಡಿಲ್ಲ ಸರ್. ನಾನು ನೆಕ್ಸ್ಟ್ ಟೈಮ್ ಈ ಥರ ಕೆ ಆಗದೆ ಇರೋ ಥರ ಮಾಡ್ಕೊಡ್ತೀನಿ ಹೇಳಿ ಸರ್. ಅಲ್ಲ ಕಣಯ್ಯ, ನೋಡಯ್ಯ ಇಲ್ಲಿ ಎಷ್ಟೊಂದು ಪೀಸು, ಹೆಚ್ಚು ಕಮ್ಮಿ ಐವತ್ತು ಪೀಸ್ ಕಲರ್ ಶೇಡ್ ಬಂದಿದೆಯಲ್ಲ. ಹಾಂ, ನಮ್ಮ ನಾವು ಮೂವ್ ಮಾಡೋಕ್ಕಾಗಲ್ಲಪ್ಪ, ಮೂವ್ ಮಾಡೋಕ್ಕಾಗಲ್ಲ. ಪೀಸ್ ಇಟ್ಕೊಂಡು ಏನಾನ ಮಾಡ್ಕ. ಹಾಂ, ಇಲ್ಲ ನೋಡ್ರಪ್ಪ, ಇವು ಯಾವ ಒಂದು ಮೂವ್ ಮಾಡಬೇಡ್ರಿ ಮುಂದಕ್ಕೆ. ನೀನೇನು ಮಾಡ್ತೀಯ ಗೊತ್ತಿಲ್ಲ, ಈ ಪೀಸ್ಗಳನ್ನೆಲ್ಲ ಯಾವ ಮುಂದೆ ಮೂವ್ ಮಾಡಬೇಡ. ನಿಜವಾಗ್ಲೂ ಜಿ ಎಮ್ಗೆ ಏನಾದರೂ ವಿಷಯ ಗೊತ್ತಾಗ್ಬಿಟ್ರೆ ಅಷ್ಟೇನೆ, ಹ್ಞೂ ಗ್ರಾಚಾರ ಬಿಡಿಸ್ಬಿಡ್ತಾರೆ ನೋಡು. ಅದನ್ನೆಲ್ಲ ಪೀಸ್ ರೆಡಿ ಮಾಡಿಕೊಡು, ಇವನ್ನೆಲ್ಲ ತೆಗ್ದು ಹಾಕ್ಬಿಡ್ರಿ. ಹ್ಞೂ ಇಲ್ಲಡಪ್ಪ ಕ್ಯೂಸಿ, ಒಂದು ಪೀಸ್ ಮೂವ್ ಮಾಡಬೇಡ ನೀನು, ಹೇಳಿರ್ತೀನಿ, ಇಲ್ಲೇ ಹೋಲ್ಡ್ ಮಾಡಿಡು. ಹಾಂ, ನಮಗೆ ಕ್ವಾಲಿಟಿ ಮ್ಯಾನೇಜರ್ಗೆ ಉಗುಳ್ತಾರೆ, ಏನಯ್ಯ ಏನು ಕ್ವಾಲಿಟಿ ಕೊಡ್ತಾ ಇದೀಯಾ ನಿನ್ನ ಪೀಸ್ಗಳು ಅಂತ ಹೇಳಿ. ಇಂಥವೆಲ್ಲ ಕಚಡ ಪೀಸ್ಗಳನ್ನೆಲ್ಲ ಕಳಿಸ್ಬಿಟ್ರೆ ಅಷ್ಟೇ, ನಮಗೆ ಮರ್ಯಾದೆ ಇರಲ್ಲ. ಎಷ್ಟೊಂದು ಕಲರ್ ಶೇಡ್ ಇದೆ. ಕರಿಯೋಗಮ್ಮ, ಅಯ್ಯಮ್ಮನ್ ಹೇಳ್ತೀನಿ, ಅಯ್ಯಮ್ಮನ್ ಕರಿಯೋಗು. ಮೆಲ್ಲಕ್ಕೆ ಬರಮ್ಮ, ಇನ್ನೂ ಮೆಲ್ಲಕ್ಕೆ ಬಾ. ಹ್ಞೂ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮೊದ್ಲಂಗಿತ್ತಿ ಬಂದಂಗೆ ಬಾ ನೀನು, ಮೊದ್ಲಂಗಿತ್ತಿ ಬಂದಂಗೆ ಬಾ. ನೋಡ್ಬಾರಮ್ಮ ಇಲ್ಲಿ, ನೀನು ಎಂಥ ಅವಾಂತರ ಮಾಡಿದ್ಯಾ?
ಅಯ್ಯೋ ಸರ್, ನಾನೇನು ಮಾಡಿದೆ? ಹಾ, ನನ್ನ ಹಿಂಗೆ ಬೈತಾ ಇದ್ದೀರಾ?
ಎಷ್ಟೊತ್ತಾಯ್ತಮ್ಮ ನೀನು ಹೋಗಿ? ಎಷ್ಟೊತ್ತಾಯ್ತು? ಇಷ್ಟೊತ್ತು ಗಂಟೆ ಹೋಗ್ಬಿಟ್ರೆ ಅಲ್ಲಿ ಮಾತಾಡ್ಕೊಂಡು ಅಲ್ಲೇ ಕೂತ್ಕೊಬಿಡಿ. ಕೆಲಸ ಮಾಡಕ್ ಬರ್ತೀರಾ, ಏನು ಮಾಡಕ್ ಬರ್ತೀರಮ್ಮ ಇಲ್ಲಿ ನೀವು?
ಅಯ್ಯೋ ಶಿವನೇ, ಕೆಲಸ ಮಾಡಕ್ಕೆ ಮತ್ತೆ ಬಂದಿರೋದು ಏನು? ನಾವೇನೇನು ಇಲ್ಲೇನು ಆಟ ಆಡಕ್ಕೆ ಬಂದಿದೀವಿ ಅಂತ ನಮಗೂ ಕೆಲಸ ಮಾಡಕ್ಕೆ ಬಂದಿದೀವಿ ಅಂತ ನಮಗೂ ಗೊತ್ತು. ನೀವ್ಯಾಕಂಗೆ ಮಾತಾಡ್ತೀರಾ? ಅಪ್ಪ ಸುಮ್ಮನೆ ಜಂಟಿ ಮಾತಾಡಬೇಡ. ಅಲ್ಲ ನೋಡ ಹೋಗಿ ಮತ್ತೆ ಮಾತಾಡೋದ. ಏನೋ ವಾಶ್ರೂಮ್ಗೆ ಹೋಗಿದ್ದೀನಿ, ಎಷ್ಟೊತ್ತಮ್ಮ ನೀನು ಹೋಗಿ ಅಂತ ಅಂಬದ. ನಾನಿನ್ನೇನು ಹೋಗಿ ಹೋಗಿ ನೀರು ಕುಡ್ದು ವಾಶ್ರೂಮ್ಗೆ ಹೋಗಿ ಬಂದೆ.
ಎಲ್ಲಮ್ಮ ಪೀಸ್ ಮೂವ್ ಆಗ್ತಾ ಇಲ್ಲ?
ಅಲ್ಲೇ ಸರ್, ಆ ಆಂಟಿ ಕೊಡ್ತಾ ಇಲ್ಲ.
ನೋಡಮ್ಮ, ನೀನು ಪೀಸ್ ಕೊಟ್ರೇನೆ ಇವ್ರ ಮುಂದೆ ಮೂವ್ ಮಾಡೋಕ್ಕಾಗೋದು. ಇವ್ರ ಮುಂದೆ ಮೂವ್ ಮಾಡಿದ್ರೆ ಮುಂದೆ ಮುಂದೆ ಎಲ್ಲ ಪೀಸ್ ಮೂವ್ ಆಗ್ತವೆ. ನೋಡು, ನೀನು ಒಬ್ಳು ಹೋಗಿರೋದಕ್ಕೆ ಎಲ್ಲ ಖಾಲಿ ಖಾಲಿ ಕೂತ್ಕೊಂಡಿದ್ದಾರೆ. ಹಾಂ, ಅಲ್ಲೇ ಇವಾಗ ಪೆಂಡಿಂಗ್ ಆಗಿರೋದು. ನನಗೆ ಪ್ರೊಡಕ್ಷನ್ ಆಗಲಿಲ್ಲ ಅಂದರೆ ಬಾಯಿಗೆ ಬಂದಂಗೆ ಉಗುಳ್ತಾರಮ್ಮ. ಏನು ಕೆಲಸ ಮಾಡಕ್ಕೆ ಬರ್ತೀರಾ ಏನೋ ಇಲ್ಲಿ ಟೈಮ್ ಪಾಸಿಗೆ ಬರ್ತೀರಮ್ಮ ನೀವು? ಏನು ಆಟ ಆಡ್ತೀರಾ ಇಲ್ಲಿ? ಏನು ಮಾವನ ಮನೆ ಅನ್ಕೊಂಡಿದ್ದೀರಾ, ಅತ್ತನ ಅತ್ತೆ ಮನೆ ಅನ್ಕೊಂಡಿದ್ದೀರಾ? ಅದ್ರಲ್ಲಿ ನೋಡಲ್ಲ ನೀನು ಎಂಥ ಅವಾಂತರ ಮಾಡಿಟ್ಟಿದ್ಯಾ? ಹಾಂ, ಒಂದನೇ ನಂಬರ್ಗೆ ಒಂದನೇ ನಂಬರೇ ಹಾಕಮ್ಮ, ಎರಡನೇ ನಂಬರ್ಗೆ ಸ್ಲೀವು, ಫ್ರಂಟು, ಬ್ಯಾಕು, ಕಾಲರು ಎಲ್ಲ ಏನೇನಿದೆ, ಪಟ್ಟಿ ಎಲ್ಲ ಏನೇನಿದೆ ಎಲ್ಲ ನೀನು ಆ, ಒಂದನೇ ನಂಬರೇ ಹಾಕಮ್ಮ, ಎರಡು ಇರೋದಕ್ಕೆ ಎರಡನೇ ನಂಬರೇ ಹಾಕಮ್ಮ ಅಂದರೆ ಎಲ್ಲ ನೀನು ಆ, ಬೇರೆ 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 ಹಾಕಿದ್ಯಾ. ಎಲ್ಲ ಕಲರ್ ಶೇಡ್ ಬಂದಿದ್ದಾವೆ. ಬೈಲಿ ಐವತ್ತು ಪೀಸ್ ಕಲರ್ ಶೇಡ್ ಬಂದಿದ್ದಾವೆ. ಏನಮ್ಮ ಆಟ ಆಡಕ್ಕೆ ಬರ್ತೀಯ ನೀನು ಇಲ್ಲಿ? ಕೆಲಸ ಮಾಡೋಕ್ಕೆ ಇಲ್ಲಡಮ್ಮ, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನೀನು ಕೆಲಸ ಮಾಡಕ್ಕೆ ಬಾ, ಇಲ್ಲಾಂದರೆ ಹೋಗ್ತಾ ಇರು ಮನೆಗೆ.
ಆ, ಈ ವಯ್ಯ ಹಿಂಗಾಡ್ತಾನ ಹಂಗೇನೆ. ಹೇಳತ್ಲಾಗಿ ನೀನು ನೀರು ಕುಡಿಯಕ್ಕೆ ಹೋಗಂಗಿಲ್ಲ, ವಾಶ್ರೂಮ್ಗೆ ಹೋಗಂಗಿಲ್ಲ ಅಂದ್ರೆ ಯಾರು ಬರ್ತಾರೆ? ಆ, ಏನೋ ಒಂದು ಐದು ನಿಮಿಷ ಹೋದ್ನಪ್ಪ ಅದಕ್ಕೆ ಹಿಂಗಾಡ್ತೀಯ ನೀನು? ಏ ಹೇಳತ್ತ ಇಲ್ಲ, ನಾನು ಎಲ್ಲ ಒಂದೇ ನಂಬರೇ ಸಹ ಹಾಕಿದ್ದು ನೀವು ಹೇಳ್ದಂಗೆ. ನಮಗೂ ಗೊತ್ತು ಸಹ ಇದು ಗಾರ್ಮೆಂಟ್ಸ್ ಅಂತ. ಅತ್ತೆ ಮಾಮ ಮನೆ ಅಂದ್ಕೊಂಡಿದ್ರು, ಮಾಮನ ಮನೆ ಅಂದ್ಕೊಂಡಿದ್ರು ಅಂತೀರಲ್ಲ ಸರ್, ಹಂಗೆ ಬೈಕ್ ಬಂದಂಗೆ ಬೈತೀರಪ್ಪ ನೀವು. ಏ ಹೇಳತ್ಲಾಗ ಹಿಂಗಲ್ಲ ಬೈಯೋದು. ಏನೋ ಬೆಳಗಿಂದ ಮಾಡಿರ್ತಾರೆ ಹೆಂಗಸ್ರು, ಎಷ್ಟು ಕಷ್ಟ ಬಿದ್ದು ಮಾಡ್ತಾರೆ ಗಾರ್ಮೆಂಟ್ಸ್ನಾಗೆ. ನೀವು ಎಷ್ಟು ಮಾಡಿದ್ರು ಏನೋ ಇದೇ ಇಲ್ವೇ ಇಲ್ಲಿ? ಏ ಹೇಳತ್ಲಾಗ ಹಿಂಗಲ್ಲ ಸಹ ಬೈಬಾರ್ದು. ಏನು ವಾಶ್ರೂಮ್ಗೆ ಹೋಗಂಗಿಲ್ಲ, ನೀರು ಕುಡಿಯಕ್ಕೆ ಹೋಗಂಗಿಲ್ಲ ಅಂದ್ರೆ ಹೆಂಗ್ ಸಹ ಮಾಡೋಕ್ಕಾಗುತ್ತೆ ಮನುಷ್ರು ಅಂದಮೇಲೆ? ಏನೋ ನೀರು ಕುಡಿದಂಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ನೀವೇನು ಬಂದು ನೋಡ್ತೀರಿ? ಹಾಂ, ನೋಡಲ್ಲ ಏನಿಲ್ಲ. ಅಲ್ಲ ಸಹ ಏನು ನೀರು ಕುಡಿಯಕ್ಕೆ ಹೋಗಿದ್ವಿ ಅಂದ್ರೆ ಹೆಂಗೆ ಬೈತೀರಾ? ನಮಗೂ ಗೊತ್ತೈತೆ ಗಾರ್ಮೆಂಟ್ಸ್ ಅಂತಾವು, ಹಿಂಗೆ ಬೈಬಾರ್ದು ಸರ್ ನೀವು ಯೋಟ ನನ್ನ.
ಏ ಹೋಗಮ್ಮ, ನೀನು ಮನೆಗೆ ಹೋಗಮ್ಮ. ನಿನಗೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ, ದೇವರಣಗೂ ನಿನ್ನ ಮನಸ್ಸಿಲ್ಲಿ ಇಲ್ಲ.
ಏ ಹೋಗ್ತೀವಿ ಹೇಳು. ಏನೇನು ಇದನ್ನೇ ನೆಚ್ಕೊಂಡಿದ್ವಿ ನಾವು? ಏನು ಇದೊಂದೇ ನೆಚ್ಕೊಂಡಿರ್ಲಿಲ್ಲ. ಏನು ಗಾರ್ಮೆಂಟ್ಸ್ ಐತಿ ಅಂತ ಏನಾನು ಹುಟ್ಟಿದ್ವಿ? ಹಾಂ, ಏನು ಹಂಗೇನೆ ಆಗ್ಲಲ್ಲ, ಮನೆಗೆ ಹೋಗ್ರಿ ಮನೆಗೆ ಹೋಗ್ರಿ. ಏನು ಹಂಗೇನೆ ಒಬ್ಬೊಬ್ಬ ಯಾವಾಗ್ಲೂ ಹಂಗೆ ಬೈತಿರಲ್ಲ ಸರ್ ಹೆಂಗಸ್ರು. ಏ ಹೇಳತ್ಲ ಇಷ್ಟೊಂದಲ್ಲ, ಹೋಗ್ತೀವಿ ಹೇಳು. ಹಾಂ, ನಮಗೂ ಗೊತ್ತೈತೆ ಹೆಂಗಾರ ಮಾಡ್ಕೊಂಡು ತಿನ್ಬೇಕು ಅಂತ. ಏನು ಹಂಗೇನೆ ಬಾಯಿಗೆ ಬಂದಂಗೆ ಸೊರ್ ಬಂದಂಗೆ ಬೈತೀರಾ?
ಏ ಹೋಗಮ್ಮ, ನೀನು ಫಸ್ಟ್ ಹೋಗಮ್ಮ, ಹೋಗಿ ನೀನು ಮನೆಗೆ ಹೋಗು ಫಸ್ಟು.
ಏ ಹೋಗ್ನ, ನಾನು ಯಾರು ತಗೊಂಡ್ ಮಾತು ಕೇಳ್ದಿಲ್ದ ನಿಂತಾಗೆ ಇವ ಹದಿನೈದು ದಿನದಿಂದ ಅನ್ನಿಸ್ಕೊಂಡೆ. ನಾನು ಯಾರು ತಗೋ ನಮ್ಮ ಕೂಲಿ ಹೋಗಿ ತಗೋಗಳ, ನಾನು ಯಾರು ತಗೊಂಡ್ ಮಾತು ಕೇಳಿಲ್ಲ. ಹ್ಞೂ, ಕೂಲಿ ಹೋಗಿ ತಗಿ ಕಿತ್ತು ಬಿಸಾಕಿದ್ನಿ ಅಂದ್ರೆ ಇದೇನೆ ಅವ್ನ್ ಲೆಕ್ಕ. ಹೋಗ್ತೀನಿ, ನಾನೇನು ಬ್ಯಾಗ್ ತಗೊಂಡೆ, ನಾನೇನು ಗಾರ್ಮೆಂಟ್ಸ್ ಎಂಬುದೇನಿಲ್ಲ. ಹ್ಞೂ, ಹೋಗ್ತೀನಿ, ನನಗೂ ಗೊತ್ತೈತಿ. ಹ್ಞೂ, ನಾನು ಅಲ್ಲಿ ನಮ್ಮೂರಾಗೆ ನಮ್ಮೂರಾಗ್ಲಾರ್ ತಗೆ ಒಂದು ಮಾತು ಕೇಳಿಲ್ಲ, ನಿನ್ ತಗೆ ಮಾತು ಕೇಳ್ಬೇಕು ನಾನು? ಹ್ಞೂ, ಹಿಂದ್ಲಾನಲ್ಲ ಮುಂದ್ಲಾನಲ್ಲ, ನಿನ್ ತಗೇನು ಮಾತು ಕೇಳ್ಬೇಕು ನಾನು?
ನಡಿಯಮ್ಮ, ನೀನು ಫಸ್ಟ್ ಆಚೆ ನಡಿ, ಆಚೆ ನಡಿ.
ಅಯ್ಯೋ ಹೋಗ್ತೀನಿ ಹೇಳ್ರಿ ಸಾ. ಏನಾಗಲ್ಲ, ಮನ್ಗೋಗ್ರಿ ಮನ್ಗೋಗ್ರಿ ಮನ್ಗೋಗ್ರಿ. ಮನ್ಗೋಗ್ದಲ್ಲೇ ನಮಗೂ ಮನೆ ಬಾಕ್ಲೈತೆ, ಹೋಗ್ತೀವಿ. ಏನಾಗ್ಲಲ್ಲ ಬೈತಿರಲ್ಲ ಸರ್.
ಹೋಗಮ್ಮ ನೀನು ಫಸ್ಟ್ ನಡಿ, ನಿನ್ನ ಕೆಲಸ ಇಲ್ಲ, ನಡಿ ನಡಿ ನೀನು ಫಸ್ಟ್.
ಥೋ ಜಯಂಟಿ, ಸುಮ್ಮನಿರಂಟಿ. ಅಯ್ಯೋ ದೇವ್ರೆ, ಯಾಕವ ಇಂತಾಗ ಹಂಗೆ ಮಾತಾಡ್ತೀಯ? ಏ ಹೇಳತ್ತ, ವಾಶ್ರೂಮ್ಗೆ ಹೋಗಂಗಿಲ್ಲ, ನೀರು ಕುಡಿಯಕ್ಕೆ ಹೋಗಂಗಿಲ್ಲ ಅಂದ್ರೆ ಏ ನಂಗೇನೆ ಯೋಟ್ ಮಾಡಿರೋನು ಮಾಡಿಲ್ಲ ಮಾಡಿಲ್ಲ ಅಂತಾರೆ. ಯಪ್ಪ ಜಯಂಟಿ, ಅವ್ರನ್ನೂ ಬೈತಾರೆ. ನೀನು ನೋಡಿ ಎಲ್ಲ ಪೀಸ್ಗಳನ್ನ ಬೇರೆ ಬೇರೆ ನಂಬರ್ ಹಾಕ್ಕೊಟ್ಟಿದ್ಯಾ, ಅವೆಲ್ಲ ಕಲರ್ ಶೇಡ್ ಬಂದವೆ. ಅಲ್ಲ ಕಣಂಟಿ, ನಾನು ಹೇಳಿಲ್ವ ಯಾಕೆ ಅದೇ ನಂಬರ್ ಯಾಕಂಟಿ ಕಲರ್ ಶೇಡ್ ಬರುತ್ತೆ ಅಂದ್ರೆ ನೀನೆಲ್ಲ ಒಂದೇ ಥರ ಇದಾವೆ ಅಂತೀಯ. ಅದ್ರಾಗೆ ಎಲ್ಲ ಒಂದೇ ಥರ ಕಂಡ್ರು ಒಂದಿಷ್ಟಿಷ್ಟು ಕಲರ್ ಶೇಡ್ ಇರುತ್ತೆ. ನಿನಗೆ ಗೊತ್ತಿಲ್ಲ, ನೀನೆಂದೂ ಅದು ಗಾರ್ಮೆಂಟ್ಸ ಕೆಲಸ ಮಾಡಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ ಕಣಂಟಿ. ಏ ಏಳು ಗನ್ವಾಗ ಎಲ್ಲ ಒಂದೇ ಥರ ಕಾಣ್ತಾವ, ಅದ್ರಾಗಿಂದೆಲ್ಲ ಕಲರ್ ಶೇಡ್ ಬರ್ತಾವೆ. ಹ್ಞೂ ಆ ಒಯ್ ಬೈಯಕ್ಕೆ ಯಾವ್ದಾನ ಒಂದು ಕಾರಣ ಇಳು ಉಳ್ಕೊಂತಾನೆ ಹೇಳು. ಹ್ಞೂ ಏನು ಬಯ್ಯನ ಏನು ಬಯ್ಯನ ಅಂತ ಹೆಂಗಸ್ರನ್ನ ಕಾಯ್ತಿರ್ತಾನ ಯಪ್ಪ ಹಂಗೇನೆ. ಹಾಂ ನೋಡು, ಗನವಾಗೆಲ್ಲ ಒಂದೇ ಥರ ಕಾಣ್ತಾವ, ಒಂದೇ ಥರ ಇದಾವೆ ಹಂಗೆಲ್ಲ. ಹ್ಞೂ ಅವನ್ ಕಲರ್ ಶೇಡು ಕಲರ್ ಶೇಡು ಅಂತಾರಿ. ಹ್ಞೂ ಅದಿಂದೆಲ್ಲ ಸಿ ಬರುತ್ತೆ ಕಲರ್ ಶೇಡು. ಕಲರ್ ಶೇಡ್ ಅಂದರೆ ಓಟು ಹಿಂದೊಂದು ಮುಂದೊಂದು ಕಲರ್ ಇರ್ತಾವಲ್ಲ ಅಂತವ ಕಲರ್ ಶೇಡ್ ಅಂದ್ರೆ. ಇವೆಲ್ಲ ಗನ ಒಂದೇ ಥರ ಕಾಣ್ತವೆ. ಓಹೋ ಯಪ್ಪ, ಗೊತ್ತಿಲ್ಲ ಇವ ಆಂಟಿಗೆ ಇವಳೆ. ಹ್ಞೂ ಎಲ್ಲ ಒಂದೇ ಥರ ಅಂತೈತೆ. ಆಂಟಿ ಇವಾಗ ನಾನು ಹೆಂಗೆ ಮಾಡ್ತೀಯ, ನಿನ್ನ ಮನೆಗೆ ಹೋಗ್ತೀಯ? ಏ ಹೋಗ್ನಳ ನಾನು, ಇವನ್ ತೆಗೆ ಮಾತು ಕೇಳ್ತಾರೆ ನೀನು. ಏ ನಾನೇನೇನು ಎಲ್ಲಾದ್ರೂ ಮಾಡ್ಕೊಂಡು ತಿಂತೀನಿ, ಕೂಲಿ ಹೋಗಾದ್ರೂ ಮಾಡ್ತೀನಿ. ಕೂಲಿ ಹೋಗಿ ತೆಗೆ ನಾನು ಎಲ್ಲಿ ಯಾರಲ್ದಾಗ ಒಂದು ಮಾತಂದ್ರೆ ಬಿಸ್ಯಾಕದೆ ಬರ್ತೀನಿ. ಅವತ್ತು ಅವಳು ನೇತ್ರಮ್ ಕೂಲಿ ಹೋಗಿತ್ತ ನೀನು ಸರಿಯಾಗಿ ಕಳೆ ತೆಗಿಯಲ್ಲ ಅಂದೆ, ತೆಗ್ಯ ನೀನು ನಮ್ಮ ತೇಳ್ ಕೂಳ್ ಮಾಡೇ ಬಿಸ್ಯಾಕ ಮಕ್ಕದೇ ಬಂದಿದ್ದೀನಿ ನಾನು ಅಂತಂದ್ರೆ. ಈ ವಯಿಂತ ಮಾತು ಕೇಳಾನಿ, ನಮ್ಮ ಊರಾಗ್ಲರ್ತಾಗೆ ನಾನು ಎಂದೆಂದು ಮಾತು ಕೇಳಲ್ಲ. ಹ್ಞೂ ಈ ವಯಿಂತ ನಾನು ಮಾತು ಕೇಳಲ್ಲ ಬಿಡು. ಏ ಸುಮ್ಕಿರು, ಹೋಗಿ ಸಾ ತಪ್ಪಾತು ಸಾ, ಇನ್ನೊಂದ್ಸತಿ ಹಂಗೆ ಮಾಡಲ್ಲ, ಏನೋ ಅನಿವಾರ್ಯ ಆಯಿತು ಸಮ್ ತನ್ನು. ಹ್ಞೂ ಅವ್ರು ಒಂದೊಂದ್ಸತಿ ರೇಗಾಡ್ತಾರೆ, ಅವ್ರನ್ನ ಬೈತಾರೆ ನೋಡು. ಕ್ವಾಲಿಟಿ ಮ್ಯಾನೇಜರ್ ಬಂದು ಕಲರ್ ಶೇಡ್ ಬಂದೇವಂತ ಓಸು ಪೀಸ್ ತೆಗ್ದಕ್ ಬಿಸಾಕ್ ಹೋದ್ರು. ಇವಾಗ ನೋಡು ಅವ್ರು ಬೈಸ್ಕೋಬೇಕು ಪಾಪ ಅವ್ರನ್ನ. ಇವಾಗ ಏನಾನ ಜಿ ಎಮ್ ಬಂದ್ರೆ ಸರ್ ಸರ್ ಯಾಕೆ ಬೈತಾರೆ. ಹ್ಞೂ ಪಿ ಎಮ್ಗಳು ಇದು ಇವರೆಲ್ಲ ಬೈತಾರೆ, ಪಿ ಎಮ್ಗಳು ಎಲ್ಲನ. ಹ್ಞೂ ಪಿ ಎಮ್ಮು ಜಿ ಎಮ್ಮು ಎಲ್ಲ ಬೈತಾರೆ. ಹ್ಞೂ ಅದಕ್ಕಾಗಿನ. ಏ ಹೇಳತ್ತ, ಹ್ಞೂ ಯಾರ ತಗನ ಬೈಲಳಮ್ಮ, ಬೈಸ್ಕೊಂತಾರೋ ಬೈತಾರೋ ಅಂದ್ರೆ ಹಿಂಗಲ್ಲ ಬೈಯೋದು. ಹ್ಞೂ ಏ ನಾನು ಅದೇ ಹೋಗ್ತೀನಿ ತಾಯಿ, ನಮ್ಮ ಕೈಲಾಗಲ್ಲ ಇಲ್ಲಿ ಮಾಡಾಕಿ. ಹ್ಞೂ ತಗಿ, ಹಿಂಗೆ ಬೈಸ್ಕೊಂಡು ಯಾರು ಕೆಲಸ ಮಾಡ್ತಾರೆ? ಏ ನನಗೇನು ಆಗಲ್ಲಮ್ಮ ತಾಯಿ, ನಾನು ಹೋಗ್ತೀನಿ. ಹ್ಞೂ ಏನು ಬೈನಾಗೆ ನನ್ನೇನು ಆಟಕ್ಕೇನು ಕಾಯ್ಬೇಡ್ರಿ, ನಾನು ಹೋಗ್ತೀನಿ. ಓ ಸುಂಕಿರು, ಒಂದು ತಿಂಗಳು ಸಂಬಳ ತಮ್ಮ ತಕನ. ಏ ಏನು ಬೇಕಾಗಿಲ್ಲ. ಹ್ಞೂ ಹಿಂಗೆ ಅಲ್ಲಿ ಕೂಲಿ ಹೋಗಿ ತಗೆ ವಾಸ್ಯ ಒಂದು ಸಣ್ಣ ಕಾಫಿ ಕುಡಿಯೋಕೆ ಕುಕ್ಕಂತೀವಿ, ಒಂದು ಸಣ್ಣ ನೀರು ಕುಡಿಯೋಕೆ ಕುಕ್ಕಂತೀವಿ, ಹ್ಞೂ ಉಂಬ ಕುಕ್ಕಂತೀವಿ, ಉಂಡರೊಂದು ಹತ್ತು ನಿಮಿಷ ಕಾಲು ಗಂಟೆ ಕುಕ್ಕಂತೀವಿ. ಕೂಲಿ ಹೋಗಿ ತೆಗೆ ವಾಸಿ. ಹ್ಞೂ ಅಲ್ಲಿ ಇಲ್ಲಂತೂ ನೀರು ಕುಡಿಯೋಕೆ ಬಿಡವಿಲ್ಲ ಅಂದ್ರೆ ಏ ಹೇಳತ್ತವ್. ಹ್ಞೂ ಹಿಂಗಲ್ಲ, ನೀರು ಕುಡ್ದು ಬೊತ್ತು ಬಾತ್ರೂಮ್ಗೆ ಹೋಗ್ಬತ್ತೀವಿ ಅಂತಂದ್ರೂ ಬಿಡಲ್ಲ ಅಂದ್ರೆ ಏ ಹಿಂಗಲ್ಲ ಮತ್ತೆ ಹೇಳು. ಹ್ಞೂ ಏನನ್ನ ಇಟ್ಟು ಕಾಯಿಲೆ ಅಂದ್ರೆ ಬಂದೇನು ಇವ್ರೇನು ನೋಡ್ತಾರೆ? ನೋಡಲ್ಲ ಏನಿಲ್ಲ.
ಏ, ಹಿಂಗೆ ಮಾತಾಡಿದ್ರೆ ಅಷ್ಟೇ ಗಾರ್ಮೆಂಟ್ಸ್ನಾಗೆ. ಹ್ಞೂ, ಮಾತಾಡ್ಬಾರ್ಕನಂತೆ ಅವರು ಸಿಟ್ಟಾಗ್ತಾರೆ. ತಿರ್ಗಿ ನಾನು ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಮಾತಾಡಿಸ್ತಾರೆ ಬಂದು. ನೀನು ಹಿಂಗೆ ಸಿಟ್ಟಾದರೆ ಅವ ಬ್ಯಾರ್ಯಾರನ್ನ ಕರ್ಕೊಂಬರಕ್ಕೆ ಹೋಗ್ತ್ರೇನ? ಹ್ಞೂ, ಪೀಸ್ ಎಲ್ಲನ ಜೋಡ್ಸಕ್ಕೆ. ಇವಾಗ ಹೋಗ್ತೆ ಮನೆಗೆ. ಏ, ನಾನೇನು ಅದೇ ಹೋಗ್ತೀನಿ ಔಟ್ ಪಾಸ್ ತಕೊಂಡು. ಹ್ಞೂ, ಔಟ್ ಪಾಸ್ ಕೊಡ್ತಾರಂತಲ್ಲ ಮನ್ಗೆ ಹೋಗಾರ್ಗೆ, ಔಟ್ ಪಾಸ್ ತಕೊಂಡು ಅದೇ ಹೋಗ್ತೀನಿ. ಹ್ಞೂ, ನನಗೇನು ಬ್ಯಾಡ್ತಾಯಿ, ನಾನು ಯಾರು ಮಾತು ಕೇಳಲ್ಲ. ಹ್ಞೂ, ನಾನು ಬಂದಾಗಿಂದ ನೋಡ್ತೀನಿ, ಅವ ಏನು ಹಂಗೆ ಹಂಗೆ ಸೋರ್ ಬಂದಂಗೆ ಬೈತ. ನಾನು ಇವಾಗ ಆಗತ್ತಿಗ ನಿಸ್ಕೊಂಡ ಇನ್ನಿ. ಹ್ಞೂ, ಅವತ್ತೆ ಹಂಗ ನಿಶ ಅವತ್ತೆ ಅಂಬ ನಂಬ್ತಿದ್ದೆ ತಿರಿಕೊಂಡು. ಹ್ಞೂ, ಅವ ಈಗ ಅವಳ್ತೀನಿ ತಡಿ ಕರ್ದು.
ಏನಮ್ಮ ಇಲ್ಲಿ ಮುಖ ನೋಡ್ತಾ ನಿಂತಿದ್ಯಾ? ನಡಿಯಮ್ಮ ಆಚೆ.
ಏ, ಹೋಗ್ತೇಳು. ಹ್ಞೂ, ಆಗ್ಲೆಲ್ಲ ಹೋಗ್ರಿ ಹೋಗ್ರಿ ಅಂತ ಯಾಕೆ ಹೇಳ್ತೀರಾ? ನಮಗೂ ಮನೆ ಬಾಕ್ಲೈತೆ ಸಾ, ಮನೆ ಬಾಕ್ಲೈತೆ. ಹಾ, ಹಿಂಗಲ್ಲ ಯಾಪಾಟಿನ ಅಯ್ಯ ಅನ್ನಿಸ್ಬಾರ್ದು, ಹೋಗ್ತೀನಿ. ಹ್ಞೂ, ಏನ್ ಹಂಗೇನೆ? ಅಯ್ಯೋ ಯಪ್ಪ, ಹಿಂಗ್ ಬೈದ್ರಿ ನೀವು ಇಷ್ಟನ ಅಯ್ಯ ಅನ್ನಿಸ್ಬಾರ್ದು ಹೆಣ್ಮಕ್ಳನ್ನ. ಹ್ಞೂ, ಹೋಗ್ತೀನಿ ನಾನು.
ಹೋಗಮ್ಮ, ಫಸ್ಟ್ ಆಚೆ ಹೋಗು ನೀನು.
ಓ, ಯಾರು ಅನ್ನಿಸ್ಕೊಂಡಿರ್ತಾರೆ, ನಾನು ಯಾರು ತಗೊಂಡು ಮಾತು ಕೇಳಲ್ಲ. ಅಯ್ಯೋ ಶಿವನೇ, ಈ ಜಯಂಟಿ ವಾಶ್ರೂಮಿಗೆ ಒಂದೊಂದು ಗಂಟು ಕಟ್ಲೆ ಹೋತು. ಆ, ಇಲ್ಲಿ ನೋಡಿದ್ರೆ ಪೀಸ್ ಎಲ್ಲ ಒಂದೇ ಥರ ಇದಾವಂತ ಎಲ್ಲನ ಮಿಕ್ಸ್ ಮಾಡಿ ಕಳಿಸಿ, ಅವು ಕಲರ್ ಶೇಡ್ ಇರ್ತಾವೆ ನೋಡಕ್ಕೆ ಒಂದೇ ಥರ ಕಂಡ್ರು. ಗಾರ್ಮೆಂಟ್ಸ್ನ ಪೀಸು ಒಂದೇ ನಂಬರ್ ನಂಬರ್ ಇದ್ದರೆ, ಸ್ಲೀವ್ ಒಂದೇ ನಂಬರ್ ಇದ್ದರೆ, ಫ್ರಂಟು ಬ್ಯಾಕು ಎಲ್ಲ ಒಂದೇ ನಂಬರೇ ಹಾಕಬೇಕು, ಸ್ಲೀವ್ನು ಒಂದೇ ನಂಬರೇ ಹಾಕ್ಬೇಕು. ಅದು ಎಲ್ಲನ ಏ ಬಿಡು, ಎಲ್ಲ ಒಂದೇ ಥರ ಇದಾವೆ ಅಂತ ಹಾಕಳಿಸಿ ಎಲ್ಲ ಕಲರ್ ಶೇಡ್ ಬಂದವೆ. ತಿರ್ಗೆಲ್ಲ ಪೀಸ್ ಪೆಂಡಿಂಗ್ ಆಗ್ಯಾವೆ. ಒಂದು ಗಂಟೆ ಕಟ್ಲೆ ವಾಶ್ರೂಮ್ಗೆ ಹೋಗಿದ್ಕೆ ಹೇಳಿದ್ಕೆ, ಏ ಹೋಗಿ ನಾನು ಇವ್ರ ತೆಗ್ಯಾಕೆ ಮಾತು ಕೇಳೋಣ ಅಂತ ಹೋತು. ನಾವು ಹಂಗೆ ಅನ್ಕೊಂಡ್ವಿ, ಈ ವಾಂಟೇನು ಜಾಸ್ತಿ ದಿನ ಕೆಲಸ ಮಾಡೋದು ಗಾರ್ಮೆಂಟ್ಸ್ನಾಗ ಅಂತ ಹಂಗೆ ಆತು. ಹ್ಞೂ, ಓಕೆ ವೀಕ್ಷಕರೇ, ಹ್ಞೂ, ನೀವು ಏನಾರ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದರೆ ಗಾರ್ಮೆಂಟ್ಸಿಂದ ಅನುಭವ ಹೇಗೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.